ಸ್ವಾಗತ. ನಾನು ನಮ್ರತಾ ರಾವ್. ಬಜೆಟ್ನಲ್ಲಿ ಅನುದಾನದಲ್ಲಿ ರಾಜ್ಯಕ್ಕೆ ಮೋಸ ಮಾಡಲಾಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊಸ ಕಾರ್ಯಕ್ರಮ ಅನುದಾನಗಳನ್ನ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರ ತಾರತಮ್ಯ ಮಾಡಿದೆ. ಬಜೆಟ್ ಮಂಡನೆ ಮಾಡಿದ್ದಾರೆ, ಆದ್ರೆ ಕರ್ನಾಟಕಕ್ಕೆ ಅನುದಾನ ಕೊರತೆ ಎದ್ದು ಕಾಣಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ ಎನ್ನುವಂತಹ ದುರುದ್ದೇಶದಿಂದ ಅನುದಾನ ಕೊರತೆ ಮಾಡಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಆಗಬಾರದು ಎನ್ನುವ ಕಾರಣಕ್ಕೆ ನಮಗೆ ಅನುದಾನ ನೀಡಿಲ್ಲ. ಮೇಕೆದಾಟು, ಅಪ್ಪರ್ ಭದ್ರಾ ಸೇರಿದಂತೆ ಯಾವ ಅಭಿವೃದ್ಧಿಗೂ ಕೂಡ ಅನುದಾನವನ್ನ ನೀಡಿಲ್ಲ. ರಾಯಚೂರಿನಲ್ಲಿ ಏಮ್ಸ್ಗೆ ಅನುದಾನ ಸಿಕ್ಕಿಲ್ಲ. ಕುರ್ಚಿ ಉಳಿಸ್ಕೊಳ್ಳೋಕೆ ಆಂಧ್ರ ಮತ್ತು ಬಿಹಾರಕ್ಕೆ ಹೆಚ್ಚು ಅನುದಾನ ನೀಡಿದ್ದಾರೆ. ರೈತರ ಪರವಾಗಿ ಯಾವುದೇ ಅಭಿವೃದ್ಧಿ ಯೋಜನೆ ರೂಪಿಸಿಲ್ಲ ಅಂತ ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ.
ನಿರಂತರವಾಗಿ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಅನುದಾನಗಳನ್ನ ಮತ್ತು ಹೊಸ ಕಾರ್ಯಕ್ರಮಗಳನ್ನ ಕೊಡುವಂಥದ್ರಲ್ಲಿ ವಿಫಲ ಆಗಿದೆ. ಏನು ನಿರ್ಮಲಾ ಸೀತಾರಾಮನ್ ಅವರು ವಿತ್ತ ಸಚಿವರು ಮಂಡಿಸ್ತಕ್ಕಂಥ ಬಜೆಟ್ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಬಜೆಟ್ ಅನ್ನು ಮಂದ ಮಂಡನೆ ಮಾಡಿದ್ರು. ಅದು it is a deficit budget, four point seven percent six percent deficit budget ಅನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ರಾಜ್ಯಕ್ಕೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ ಅಂತಕ್ಕಂಥ ಕಾರಣದಿಂದ ಇಲ್ಲಿ ಯಾವುದೇ ರೀತಿ ಇಲ್ಲಿ ಅನುದಾನಗಳಾಗಬಾರ್ದು, ಅಭಿವೃದ್ಧಿ ಆಗಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದುರುದ್ದೇಶದಿಂದ ಯಾವುದೇ ಯೋಜನೆಗಳು, ಇವತ್ತು ಮೇಕೆದಾಟು ಯೋಜನೆ ಇರ್ಬೋದು, ಇವತ್ತು ಅಪ್ಪರ್ ಭದ್ರಾ ಇರ್ಬೋದು, ಮತ್ತೆ ನಮ್ಮ ಮೆಟ್ರೋ ರೈಲ್ ಇರ್ಬೋದು. ಪದೇ ಪದೇ ಏನ್ ಮಾಡ್ತಾರೆ, ಮೆಟ್ರೋ ರೈಲ್ ವಿಚಾರ ಬಂದಾಗ ಅವ್ರು ಕೊಡುವಂತದ್ದು ಹದಿನೈದು ಪರ್ಸೆಂಟ್ ಮಾತ್ರ, ಉಳಿದಂತ ದುಡ್ಡು ರಾಜ್ಯ ಸರ್ಕಾರ ಆಗ್ತದೆ. ಆದ್ರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರ ಅನುಮತಿ ತಗೋಬೇಕು. ಕೋವಿಡ್ ಅಲ್ಲಿ ಒಂಥರ ಡೇ ಲೈಟ್ ಕರಪ್ಷನ್, ಅದು ಡೇ ಲೈಟ್ ಕರಪ್ಷನ್. ಈಗ ಮೆಡಿಕಲ್ ಸ್ಟೋರ್ ಅಲ್ಲಿ ಹೋಗಿ ನೀವು ಮಾಸ್ಕ್ ರೇಟ್ ಎಷ್ಟು ಅಂದ್ರೆ ಗೊತ್ತಾಗ್ತದೆ. ಇವ್ರು ತಗೊಂಡಿರೋದು ನಮ್ಮ ನನ್ನ ಹತ್ರ ಫುಲ್ ದಾಖಲಾತಿ ಇದೆ, ತನಿಖೆ ಆಗ್ತಾ ಇದೆ. ಯಾಕೆಂದ್ರೆ ಬಹಳ ಚಾಣಕ್ಯ ಅವರು, ಚಾಣಕ್ಯರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನ ನಾವು ಬಹಳ ಬುದ್ಧಿವಂತಿಕೆಯಿಂದಾನೇ ಅದನ್ನ ತನಿಖೆ ಮಾಡ್ಬೇಕಾಗತ್ತೆ, ಹೊರಗೆ ತರಬೇಕಾಗತ್ತೆ. ಅದರಿಂದ ಅದು ಏನು ತಾರ್ಕಿಕ ಅಂತ್ಯ ಮುಟ್ಟಬೇಕು, ಅದು ಖಂಡಿತ ಮುಟ್ತದೆ. ಇನ್ನ ಹಲವಾರು ಅವರ ಭ್ರಷ್ಟಾಚಾರಗಳು ಆಚೆ ಬರುವಂತ ಸದ್ಯದಲ್ಲೇ ಬರ್ತವೆ.
ಕೈಗಾರಿಕೆ ಜಮೀನ್ ತಗೊಳ್ತಾ ಇರೋದು ಅವ್ರ ಜೇಬ್ ತುಂಬಿಸ್ಕೊಳ್ಳೋಕೆ ಅಂತ ಹೇಳಿದ್ದಾರೆ ಸರ್ ಬಹಿರಂಗ.
ನೋಡಿ, ಯಾರು ಜೇಬು ತುಂಬಿಸ್ಕೊಂಡು ಅಭ್ಯಾಸ ಇದೆ ಅಂತ ಅವ್ರ ಬಾಯಲ್ಲಿ ಇಂಥ ಮಾತು ಬರ್ತದೆ. ನಾವು ಯಾವತ್ತೂ ಇವತ್ತು ಚಿಂತಾಮಣಿಯಲ್ಲಿ ನಾನು ಕೈಗಾರಿಕಾ ಪ್ರದೇಶ ಮಾಡಿದ್ದೀನಿ, ಅಲ್ಲೂ ನಂದೊಂದು ಎಕರೆ ಜಮೀನಿಲ್ಲ. ಜಂಗಮಕೋಟೆಯಲ್ಲಿ ನಂದೊಂದು ಎಕರೆ ಜಮೀನಿಲ್ಲ, ಬಾಗೇಪಲ್ಲಿಯಲ್ಲಿ ನಂದೊಂದು ಎಕರೆ ಜಮೀನಿಲ್ಲ. ನನ್ನ ಉದ್ದೇಶ ರೈತರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಉದ್ದೇಶ. ಆ ರೀತಿ ಯೋಜನೆಗಳಲ್ಲಿ ಎಲ್ಲದರಲ್ಲೂ ಜೇಬ್ ತಿಳಿಸ್ಕೊಳ್ತಕ್ಕಂಥ ಅಭ್ಯಾಸ ಹವ್ಯಾಸ ಇದ್ದಿದ್ದು ಅವ್ರಿಗೆ. ಆ ಹವ್ಯಾಸ ಇರ್ತಕ್ಕಂಥವ್ರ ಬಾಯಲ್ಲಿ ಇನ್ನೇನ್ ಬರ್ತದೆ?